ಸರ್, ನೀವು ಬಾಕ್ಸ್ ಆಫೀಸ್ ಸ್ಟಾರ್ ಬಗ್ಗೆ ಮಾತನಾಡಿದ್ರಿ. ಸೊ ಹೈ ಹಾಗಾಗಿ ನಾನು ಬಾಕ್ಸ್ ಆಫೀಸ್ ಸುಲ್ತಾನನ ವಿಚಾರಕ್ಕೆ ಬರ್ತೀನಿ. ಸೊ ನಟ Darshan ಅವರ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂಥದ್ದು, ಇನ್ನು ಮುಂದೆ ನಿರ್ಧಾರ ಆಗುತ್ತೆ Darshan ಅವ್ರ ಭವಿಷ್ಯ ಏನು, ಜೈಲ ಬೇಲ ಏನು ಎತ್ತ ಅಂತ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, ನಮಗೆ ಈ ವಿಚಾರದಲ್ಲಿ ನಮ್ಮ ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟ್ ಭಾಳ ಗಂಭೀರವಾಗಿ ಅದನ್ನು ಪರಿಗಣಿಸ್ತಾ ಇದ್ದಾರೆ, ಕೇರ್ಲೆಸ್ ಮಾಡ್ತಾ ಇಲ್ಲ. ಅವರು ಏನೋ ನಾಲ್ಕು ಸಾವಿರ ಪೇಜ್ ಚಾರ್ಜ್ ಶೀಟ್ ಅಂತ ನಾನು ಕೇಳಿದ್ದೀನಿ. ಅದು ಏನಿದೆಯೋ ಅದನ್ನು ಒಂದು ಯಾವ ಒಂದು ಬಯಸ್ ಇಲ್ಲದೆ, ಯಾವ ಎವಿಡೆನ್ಸ್ ಎಲ್ಲ ಸಾಕ್ಷ್ಯಾಧಾರ ಇಟ್ಕೊಂಡು ಒಂದು ಪ್ರಾಮಾಣಿಕವಾಗಿ ಯಾರು ತಪ್ಪು ಮಾಡಿದಾರೋ ಅದನ್ನು ನೋಡ್ಕೊಂಡು ಅದನ್ನು ಸರಿಪಡಿಸ್ಬೇಕು ಹೊರತು ನಮಗೆ ಯಾವ ಒಂದು ಇನ್ಫ್ಲೂಯೆನ್ಸಿಂದ ಅವ್ರ ಪರನೂ ಆಗಬಾರ್ದು, ಇನ್ ಒಂದು ಯಾವುದೋ ಒಂದು ಜನ ಆಕ್ರೋಶ ಅಂತ ಅವ್ರು ಸಂಪೂರ್ಣವಾಗಿ ಅವ್ರನ್ನ ವಿರುದ್ಧನೂ ಎಲ್ಲ ಒಂದು ರೀತಿ ಮಾಡೋದಲ್ಲ. ಸಾಕ್ಷ್ಯಾಧಾರ ತಕ್ಕಂತೆ ಏನು ನ್ಯಾಯ ಇದೆಯೋ ಅದು ಆಚೆ ಬರಲಿ. ಪೊಲೀಸು ಒಳ್ಳೇದು ಮಾಡ್ಬೋದು, ಮಾಡಿದ್ದಾರೆ. ಬಟ್ ನಮ್ಮ ಮುಖ್ಯವಾಗಿ ಕೆಲವು ವಿಚಾರಗಳಲ್ಲಿ ಮಂಗಳೂರೇ ಪೊಲೀಸು ಸ್ವಲ್ಪ ಎಡವ್ತಾ ಇದ್ದಾರೆ. ನಮ್ಗೇನು ಕೇಳಿದೀವಿ ಅಂದರೆ ಕೆಲವೊಂದು ನಮ್ದಲ್ಲ, ನಮ್ಮ ನನ್ನ ವೈಯಕ್ತಿಕ ಅಲ್ಲ, ನಮ್ಮ ಸೈದ್ಧಾಂತಿಕ ವಿರೋಧಿಗಳ ಮೇಲೂ ಕೂಡ ಬಟ್ಟೆ ಬಿಚ್ಚಿ ಓಡಿಸಿರೋದು, ಇದೆಲ್ಲ ಏನೇನೋ ಆರೋಪಗಳು ಇದೆ ಆ ಕೆಲವು ವ್ಯಕ್ತಿಗಳ ಬಗ್ಗೆ. ನಮಗೆ ಯಾರೇ ಇರ್ಬೋದು, ನಮ್ಮೆಲ್ಲರಿಗೂ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಇದೆ. ನಿಮಗೆ ನಾವು ಮಾಡಿದ ತಪ್ಪಂದ್ರೆ ಅದಕ್ಕೆ ಶಿಕ್ಷೆ ತಗೊಳ್ಳಿ. ಆದರೆ ನಮ್ಮ ಬಟ್ಟೆ ಬಿಚ್ಚಿ ಓಡಿಸಿ ಬಾಯಿ ಬಂದಂಗೆ ಹೇಳೋದು ನಮ್ಮ ಸೈದ್ಧಾಂತಿಕ ಶತ್ರುಗಳಿಗೆ ಆಗಬಾರ್ದು, ನಮ್ಮ ಸೈದ್ಧಾಂತ ಮಿತ್ರಗಳಿಗೆ ಆಗಬಾರ್ದು, ಯಾವ ಮನುಷ್ಯಕ್ಕೆ ಆಗಬಾರ್ದು. ಅದು ಯಾರೇ ಇರ್ಬೋದು, ಯಾರೇ ಇರ್ಬೋದು, ನಾವು ಯಾರೇ ಇರ್ಬೋದು, ನಮ್ಗೆ ಅದನ್ನು ನಾವು ಮಾಡೋಕ್ಕೆ ಪ್ರಶ್ನೆ ಬರಲ್ಲ. ಸೊ ಆ ನಿಟ್ಟಿನಲ್ಲಿ ಪೊಲೀಸನ್ನು ಒಂದು ದೊಡ್ಡ ಮಟ್ಟಕ್ಕೆ ಸುಧಾರಣೆ ಆಗಬೇಕು, ಪೊಲೀಸ್ ವ್ಯವಸ್ಥೆ ಸುಧಾರಣೆ ಆಗಬೇಕು, ಪ್ರಿಸನ್ ಸಿಸ್ಟಮ್ ಸುಧಾರಣೆ ಆಗಬೇಕು. ನಮಗೆ ಅದನ್ನು ಮಾಡೋಕ್ಕೆ ಒಂದು ಒಂದು ರಾಜಕೀಯ ಇಚ್ಛಾಶಕ್ತಿ ಇರಬೇಕು ನಮ್ಮ ಹೋಮ್ ಮಿನಿಸ್ಟರ್ಗೆ, ನಮ್ಮ ಸಿದ್ದ ಮುಖ್ಯಮಂತ್ರಿ Siddaramaiah ಅವರಿಗೆ. ಇದು ಯಾವುದೋ ಒಂದು Darshan ದು ಒಂದು ಪ್ರಕರಣ ತೊಗೊಂಡು ಅದರ ತಕ್ಕಂತೆ ಒಂಬತ್ತು ಜನ ಇದು ಅಮಾನತು ಮಾಡೋದಲ್ಲ, ನೀವು ಒಂದು ದೊಡ್ಡ ಮಟ್ಟಕ್ಕೆ ಇದು ಆಗದೆ ನಂಗೆ ನೋಡ್ಕೋಬೇಕು. ಮತ್ತು ನಮಗೆ ಪೊಲೀಸು ಕೂಡ ನಮಗೆ ಭಾಳ ರೆಸ್ಪಾನ್ಸಿಬಲ್ ಇಂದ ನಡ್ಕೋಬೇಕು. ಸೊ ಇದನ್ನು ನಾವು ನಿರೀಕ್ಷೆ ಮಾಡ್ತೀವಿ ನಮ್ಮ ಸರ್ಕಾರದಿಂದ.